ಪ್ರೇಮ ಪ್ರಸಂಗ ಚಿತ್ರದ ನಾಯಕಿ. ಆ, ಅರಸಯ್ಯನ ಪ್ರೇಮ ಪ್ರಸಂಗದಲ್ಲಿ ಕುಮಾರಿ ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀನಿ. ಸೊ ಕುಮಾರಿ ಏನ್ ಮಾಡ್ತಾರೆ ಏನು ಅಂತ ತಿಳ್ಕೊಳಕ್ಕೆ ನೀವೆಲ್ಲ ಸಿನಿಮಾ ನೋಡ್ಬೇಕು.
ಆ, ಇದ್ರ ಜೊತೆಗೆ ಆ, ನಿಮ್ಮ ಸಿನಿಮಾನ ಯಾಕೆ ನೋಡಕ್ ಬರ್ಬೇಕು ಪ್ರೇಕ್ಷಕರು?
ಓ ಆ, ಅರಸಯ್ಯನ ಪ್ರೇಮ ಪ್ರಸಂಗ ಏನು ಅಂತ ಹೇಳೋದ್ಕಿಂತ ನಮ್ಮ ಜೀವನದಲ್ಲಿ ದಿನನಿತ್ಯ ನಾವ್ ಏನ್ ಸ್ಟ್ರೆಸ್ಫುಲ್ ಆಗಿರ್ತೀವಲ್ಲ, ಅದರಲ್ಲಿ ಒಂದು ಇಷ್ಟು ಚಿಕ್ಕ ಒಂದು ಭಾಗದಲ್ಲಿ ನಗಾಡಿದ್ರು ನಮಗೆ ಮನಸ್ಸಿಗೆ ಎಷ್ಟು ತೃಪ್ತಿ ಸಿಗುತ್ತೆ, ಸಂತೋಷ ಆಗುತ್ತೆ.
ಹ್ಮ್.
ಇನ್ನು ನೆಕ್ಸ್ಟ್ ಕೆಲಸಗಳೆಲ್ಲ ನಾವು ಚೆನ್ನಾಗಿ ಮಾಡ್ತೀವಿ ಅಲ್ವಾ? ಅದೇ ರೀತಿ ಎರಡು ಅವರು ನಮ್ಮ ಜೊತೆ ಅರಸಯ್ಯನ ಪ್ರೇಮ ಪ್ರಸಂಗ ನೀವು ನೋಡಿದ್ರೆ ಆ ಒಂದು ದಿವಸ ಪೂರ್ತಿ ನಿಮ್ಗೆಲ್ಲರಿಗೂ ಚೆನ್ನಾಗಿರುತ್ತೆ. ಸೊ ಅಷ್ಟು ನಗಾಡುವಂತ ಕಾಂಟೆಂಟ್ ನಾವು ನಿಮಗೆ ತರ್ತಾ ಇದೀವಿ. ಸೊ ಅದಕ್ಕೋಸ್ಕರ ಬಂದು ಅರಸಯ್ಯನ ಪ್ರೇಮ ಪ್ರಸಂಗ ನೋಡ್ಬೇಕೆಲ್ಲ.
ಅಂದ್ರೆ ನೆಗಡ ಸಲುವಾಗಿ ಮಾತ್ರ ನೋಡಕ್ ಬರ್ಬೇಕಾ, ಇಲ್ಲ ಬೇರೆ ಇನ್ನೇನಾದ್ರೂ ವಿಷಯಗಳು ಒಳಗೊಂಡಿರೋದಕ್ಕೆ ಬರ್ಬೇಕಾ, ಯಾವ ತರ?
ತುಂಬಾ ವಿಚಾರ. ಅರಸಯ್ಯನ ಪ್ರೇಮ ಪ್ರಸಂಗ ಒಂದೇ ಒಂದು ನಾವು ಹೇಳ್ತಾ ಇದೀವಿ ನೀವೆಲ್ಲ ನಗಾಡಕ್ ಬನ್ನಿ ಅಂತ, ಬಟ್ ಅದ್ರ ಒಳಗಡೆ ತುಂಬಾ ಇನ್ ಡೆಪ್ತ್ ವ್ಯಾಲ್ಯೂಸ್ ತುಂಬಾ ಇದೆ. ಸೊ ಏನು ಅಂತ ನಾವು ಇವಾಗಲೇ ಬಿಟ್ಕೊಡಕ್ಕೆ ನಮಗೂ ಇಷ್ಟ ಇಲ್ಲ, ಯಾಕಂದ್ರೆ ನೀವು ನಮ್ಮ ಜೊತೆ ಕೂತ ಜರ್ನಿ ನೋಡಿದಾಗ್ಲೇ ಗೊತ್ತಾಗೋದು. ಸೊ ಅದರಿಂದ ಥಿಯೇಟರ್ಗೆ ಬನ್ನಿ, ನಮ್ಮ ಜೊತೆ ಕೂತ್ಕೊಳ್ಳಿ, ಅರಸಯ್ಯ ಮತ್ತೆ ಕುಮಾರಿ ಜರ್ನಿ ನೋಡಿ, ನಿಮ್ಗೆ ಇನ್ನು ಮುಂದಿಂದೆಲ್ಲ ಗೊತ್ತಾಗುತ್ತೆ.
ನೀವು ವಾಸ್ತವವಾಗಿ ಜೀವನ ಮಾಡ್ತಿರೋದು ಸಿಟಿನಲ್ಲಿ.
ಹೌದು.
ನೀವೇನಾದ್ರೂ ಮೂಲತಃ ಹಳ್ಳಿಯವರ ಇಲ್ಲ ಸಿಟಿಯವರ?
ಆ, ನಾನು ಮೂಲತಃ ಚಿಕ್ಕಮಗಳೂರಿನವಳು.
ಹಾ ಹಾ
ಆದ್ರೆ ನನಗೆ ಚಿಕ್ಕಮಗಳೂರಿನಲ್ಲಿ ಹಳ್ಳಿ ವಾತಾವರಣ ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ಆದ್ರೆ ನನ್ನ ತಾಯಿ ಊರು ಮಂಡ್ಯ, ಮಂಡ್ಯದ ಪಾಂಡವಪುರ ಅಂತ.
ಮಂಡ್ಯ.
ಸೊ ನನ್ನ ಬಾಲ್ಯದ ಬೇಸಿಗೆ ರಜೆಗಳನ್ನ ನಾನು ಹಳ್ಳಿನಲ್ಲೇ ಕಲ್ ಕಳೆದಿದ್ದೀನಿ.
ಹಾ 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 ಹ್ಮ್ ಹ್ಮ್ ಓಕೆ, ಅಂದ್ರೆ ಅದು ಆಕ್ಟ್ ಮಾಡ್ಬೇಕಾದ್ರೆ ಆ ಭಾಷೆ ನಿಮ್ಗೆ ಈಸಿ ಆಯ್ತು.
ಸೊ ನನಗೆ ಹೊಸದೇನಲ್ಲ, ನಾವೇನು ಸಿನಿಮಾ ಮಾಡಿದೀವಿ ಅದು. ಹೌದು ಹೌದಲ್ಲ, ನನ್ಗೆ ಕನ್ನಡ ತುಂಬಾ ಚೆನ್ನಾಗಿ ಬರುತ್ತೆ. ಕನ್ನಡದವಳೆ, ನನ್ಗೆ ಸುತ್ತಮುತ್ತ ನಮ್ಮಲ್ಲಿ ಎಷ್ಟು ವಿಧವಾದ ಕನ್ನಡ ಮಾತಾಡ್ತೀವಿ ಅದೆಲ್ಲ ನನಗೆ ಪರಿಚಯ ಇದೆ.
ಓಕೆ ಓಕೆ ಹಾ ಹಾ
ಸೊ ಅಲ್ಲಿ ಭಾಷೆ ಪ್ರಕಾರ ನನ್ಗೇನು ತೊಂದರೆ ಆಗ್ಲಿಲ್ಲ.
ಹಾ ಹಾ
ಆ, ಮತ್ತೆ ಹಳ್ಳಿ ವಾತಾವರಣನೂ ನನಗೆ ಗೊತ್ತಿದ್ದೇನೆ. ಸೊ ಯಾವುದು ನನಗೆ ಏನ್ ಕಷ್ಟ ಅಂತ ಯಾವುದು ಆಗಿಲ್ಲ ಸಿನಿಮಾದಲ್ಲಿ.
ನೀವು ಬೇರೆ ಬೇರೆ ಪಾತ್ರಗಳನ್ನ ಮಾಡಕ್ಕೂ ಈ ಪಾತ್ರ ಮಾಡಿದಾಗ ಆ ಕಾಸ್ಟ್ಯೂಮ್ ಹಾಕೊಂಡಾಗ ನಿಮ್ಗೆ ಏನ್ ಅನಿಸುತ್ತೆ, ಯಾವ ಫೀಲ್ ಕೊಡ್ತಾ ಇತ್ತು ನಿಮ್ಗೆ ಅಲ್ಲಿ?
ಹ್ಮ್ ಹ್ಮ್ ಡೆಫಿನೆಟ್ಲಿ ನಾವು ಎಷ್ಟೇ ಪ್ರಾಕ್ಟೀಸ್ ಮಾಡಿ ಯಾವುದೇ ಸಿನಿಮಾ ಆಗಲಿ ಏನೋ ಕೆಲಸ ಮಾಡುವಾಗಲಿ ಒಂದ್ಸರಿ ಮುಂಚೆ ಕೂತು ಪ್ರಾಕ್ಟೀಸ್ ಮಾಡಿ ನಂತರ ಬಂದು ಮಾಡ್ತೀವಿ ಸೆಟ್ಟಲ್ಲಿ. ಆದ್ರೆ ಆ ಕಾಸ್ಟ್ಯೂಮ್ ಹಾಕೊಂಡು ಆ ಕ್ಯಾರೆಕ್ಟರ್ ಆಗಿ ನಾವು ಟರ್ನ್ ಆದಾಗಲೇ ನಮಗೆ ಆಕ್ಚುಲ್ ಆಗಿ ನಮ್ಗೆ ಫೀಲ್ ಬರೋದು. ಸೊ ನಾನು ಕಾಸ್ಟ್ಯೂಮ್ ಹಾಕಿದ ದಿವಸ ಫಸ್ಟ್ ಶಾರ್ಟಲ್ಲಿ ನಾನು ಏನು ಮುಂಚೆ ಯೋಚನೆ ಮಾಡಿದ್ದೆ ಕುಮಾರಿ ಬಗ್ಗೆ, ಆಕ್ಚುಲ್ ಆಗಿ ಅವತ್ತು ಕುಮಾರಿಯಾಗಿ ನಾನು ಮಾಡಿದ್ದೆ ಸೆಟ್ಟಲ್ಲಿ. ಸೊ ಅದು ಒಂಥರ ತುಂಬಾ ದೊಡ್ಡ ಟ್ರಾನ್ಸಿಷನ್ ನನಗೆ.
ಆ, ನೀವು ಆ, ಮಾಂತೇಶ್ ಅವ್ರನ್ನ ಬೇರೆ ಬೇರೆ ಜಾನರ್ ಅಲ್ಲಿ ನೋಡಿರ್ತೀರಾ.
ಹೌದು.
ಈ ಸಿನಿಮಾದಲ್ಲಿ ಇವರೇ ನಾಯಕ ನಟನಾಗಿ ಅಭಿನಯಿಸ್ತಿದ್ದಾರೆ ಅಂತ ಅಂದಾಗ ರಿಯಲ್ ಆಗಿ ನಿಮ್ಗೆ ಯಾವ ತರ ಫೀಲ್ ಆಯ್ತು?
ಹ್ಮ್ ರಿಯಲ್ ಆಗಿ ತುಂಬಾ ಖುಷಿ ಆಯ್ತು, ಯಾಕಂದ್ರೆ ಮಹಾಂತೇಶ್ ಅವ್ರು ತುಂಬಾ ದೊಡ್ಡ ನಟ. ಸೊ ನನ್ನ ಮೊದಲನೇ ಸಿನಿಮಾ ಆಗಿರೋದ್ರಿಂದ ನಮ್ಮ ಸಿನಿಮಾದಲ್ಲಿರುವ ಅಷ್ಟು ಕಲಾವಿದರು ಎಲ್ಲ ದೊಡ್ಡ ದೊಡ್ಡವರು, ಆಲ್ರೆಡಿ ಇಂಡಸ್ಟ್ರಿಲಿ ಇರೋರು. ಸೊ ಅವರೆಲ್ಲ ಜೊತೆ ನನಗೆ ಒಂದು ಪಾತ್ರ ಆಗೋದು ಸಿಕ್ಕಿದ್ದು ನನಗೆ ತುಂಬಾ ಸಂತೋಷ ಆಯ್ತು. ಸೊ ರಿಯಲ್ ಆಗಿ ತುಂಬಾ ಖುಷಿ ಇತ್ತು, ಯಾಕಂದ್ರೆ ಮಹಾಂತೇಶ್ ಒಳ್ಳೆ ಕಾಮಿಡಿ ನಟ ಅನ್ನೋದು ನನಗೆ ಗೊತ್ತಿತ್ತು. ಸೊ ಅವ್ರ ಜೊತೆ ನಾನು ಏನ್ ಕಲ್ತ್ಕೊಳ್ಬೋದು, ನಾನು ಹೆಂಗ್ ಮಾಡ್ಬೋದು ಅನ್ನೋ ಒಂದು ಇಂಪಾರ್ಟೆನ್ಸ್ ನೋಡದೆ ಬಿಟ್ರೆ ಇನ್ನೇನು ಇಲ್ಲ.
ಹ್ಮ್
ಮಹಾಂತೇಶ್ ಜೊತೆ ಮಾಡಕ್ ತುಂಬಾ ಖುಷಿ ಇದೆ.
ಓಕೆ. ತಾಯಿ ಈ ತರನು ತಾಯಿ ಇರ್ತಾಳೆ ಅಂತ ಅನ್ನಿಸ್ತಾ ನಿಮ್ಗೆ ಪಾತ್ರ ಮಾಡ್ಬೇಕಾದ್ರೆ?
ಎಲ್ಲಾ ರೀತಿ ಕ್ಯಾರೆಕ್ಟರ್ಸು ನಮ್ಮ ಜೀವನದಲ್ಲಿ ನಾವೆಲ್ಲ ನೋಡಿ ಬೆಳೆದಿದೀವಿ. ಸೊ ಆ ರೀತಿ ಇರ್ತಾರೆ ಅನ್ನೋದಕ್ಕಿಂತ ತಾಯಿ ಅಂದ್ರೆ ತಾಯಿನೇ ಅಷ್ಟೇ. ಸೊ ಬೇಜಾರಾಗುತ್ತೆ ಹೌದು, ಬಟ್ ತಾಯಿ ಅಂತ ಬಂದಾಗ ಯಾವುದೇ ವಿಷಯನೂ ಕೆಟ್ಟದ್ದು ಒಳ್ಳೇದು ನಾವು ಮಾತಾಡ್ಲಿಕ್ಕೆ ಆಗಲ್ಲ. ಎಲ್ಲರಿಗೂ ಅವ್ರವ್ರದ್ದೇ ಕ್ಯಾರೆಕ್ಟರ್ಸ್ ಇರುತ್ತೆ ಜೀವನದಲ್ಲಿ, ಪರ್ಸನಾಲಿಟಿ ಇರುತ್ತೆ. ಅದನ್ನ ಒಪ್ಕೊಂಡು ನಮ್ಮ ಕೈಲಿ ಏನ್ ಮಾಡ್ಬೋದು ಅದನ್ನ ಮಾಡ್ಬೋದು ಅಷ್ಟೇ.
ನಿಮ್ದು ಜಾತಕ ಎಲ್ಲ ಕರೆಕ್ಟ್ ಆಗಿದೆಯಾ?
ಅದು ನಾನು ನಮ್ಮ ಮನೇಲಿ ಕೇಳ್ಬೇಕು.
ನಾನ್ ಕೇಳಿದ ಕುಮಾರಿಲಿ.
ಆ, ಕುಮಾರಿ ಅವ್ರ ಜಾತಕ ನೀವ್ ನೋಡ್ದಂಗೆ ಹೆಂಗಿತ್ತು, ನಿಮಗೆ ಏನ್ ಅನ್ಸ್ತು ಅಂತ ನನ್ ಕೇಳ್ಬೇಕು. ಎಸ್.
ನೋಡಿ ತಿಳ್ಕೊಳ್ಳಿ ಅಂತ.
ಎಸ್, ನಾನು ಇವಾಗ ತುಂಬಾ ಎಲ್ಲರಿಗೂ ಏನು ಹೇಳಲ್ಲ, ಅವ್ರು ಕೇಳ್ತಾ ಇದ್ದಾರೆ ಒಂದಷ್ಟು ಪ್ರಶ್ನೆಗಳನ್ನ, ಇದೆಲ್ಲ ಏನ್ ನಡೀತಾ ಇದೆ ಅಂತ. ನೀವು ಬನ್ನಿ, ನಮ್ಮ ಜೊತೆ ಕುತ್ಕೊಂಡು ಸಿನಿಮಾ ನೋಡ್ಕೊಳ್ತಾರೆ ಅನ್ನೋದನ್ನ ನಾನು ಕಾಯ್ತಾ ಇದ್ದೀನಿ.
ನಿ- ನೀವು ಇದುವರೆಗೂ ಎಷ್ಟು ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದೀರಿ?
ನನ್ನ ಮೊದಲನೇ ಸಿನಿಮಾ ಸರ್ ಇದು.
ಮೊದಲ ಸಿನಿಮಾ.
ಹೌದು.
ಅಂದ್ರೆ ನೀವು ಆಕ್ಟಿಂಗ್ ಮಾಡಬಿದ್ದು ಏನು ಥಿಯೇಟರ್ ಬ್ಯಾಕ್ ಡ್ರಾಪ ಇಲ್ಲ ರಂಗಾಯಣನ ಇಲ್ಲ ಯಾವ ತರ ಹೆಂಗೆ ನೀವು ಆಕ್ಟಿಂಗ್ ಎಲ್ಲ?
ನಾನು ಮೂಲತಃ ಭರತನಾಟ್ಯಂ ಆರ್ಟಿಸ್ಟ್.
ಹಾ ಹಾ ಹಾ
ಇಪ್ಪತ್ತು ವರ್ಷದಿಂದ ಭರತನಾಟ್ಯ ಮಾಡ್ಕೊಂಡು ಬಂದಿದ್ದೀನಿ.
ಹ್ಮ್ ಹ್ಮ್
ಇವಾಗ ಮಾಡ್ಲಿಂಗ್ ನಂತರ ನಂದು ಮೊದಲನೇ ಸಿನಿಮಾ ಇದು. ಇವಾಗ ಸಿನಿಮಾ ಪ್ರಾರಂಭ ಮಾಡಿದ್ದೀನಿ.
ಓಕೆ ಓಕೆ ಅಂದ್ರೆ ಮಾಡ್ಲಿಂಗ್ ಅಲ್ಲೆಲ್ಲ ಬೇರೆ ಬೇರೆ ತರ.
ಹೌದು ಹೌದು, ಒಂದು ಏಳು ವರ್ಷದಿಂದ ಮಾಡ್ಲಿಂಗ್, ಬೇರೆ ಶೂಟ್ಸು ಅದೆಲ್ಲ ಮಾಡ್ತೀನಿ.
ಹಾ ಹ್ಮ್ ಹ್ಮ್
ಸೊ ಅದ್ರ ನಂತರ ಕನ್ನಡ ಸಿನಿಮಾ ನಮ್ಮದು ಅವಕಾಶ ಸಿಕ್ತು, ಕನ್ನಡ ಸಿನಿಮಾ ಇವಾಗ ಶುರು ಮಾಡಿದೆ.
ಓಕೆ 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 ಹಂಗಾದ್ರೆ ಇದು ಮೊದಲನೇ ಸಿನಿಮಾ ಇದು.
ಮೊದಲನೇ ಸಿನಿಮಾ.
ಭರತನಾಟ್ಯಕ್ಕೂ ಮತ್ತೆ ಕ್ಯಾಮ್ರಾ ಮುಂದೆ ನೀವು ಇದು ಮೊದಲನೇ ಸಿನಿಮಾದಲ್ಲಿ ಆಕ್ಟ್ ಮಾಡ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಒಂಚೂರು ಭಯ ಅನ್ನೋದು ಏನಾರ ಕಾಡ್ತಾ ಇತ್ತಾ?
ಇಲ್ಲ, ಭಯ ಅಂತ ಯಾವುದೂ ಇರ್ಲಿಲ್ಲ. ಯಾಕಂದ್ರೆ ಭರತನಾಟ್ಯಂ ನಿಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ಲೈವ್ ಆಡಿಯನ್ಸ್ ಮುಂದೆ ಮಾಡ್ತಿರ್ತೀವಿ. ಆಕ್ಚುಲಿ ನಮಗೆ ಡೆಫಿನೆಟ್ಲಿ ನಾನು ಇಪ್ಪತ್ತು ವರ್ಷ ನಾನು ಮಾಡಿದ್ದೀನಿ ಲೈವ್ ಪರ್ಫಾರ್ಮೆನ್ಸಸ್ ಅಂದ್ರೆ ನನಗೆ ಸ್ಟೇಜ್ ಫಿಯರ್ ಇಲ್ಲ.
ಫಿಯರ್ ಹೋಗಿತ್ತು ಅದು.
ನಾನು ಯಾರ ಮುಂದೆನಾದ್ರೂ ನಾನು ಪರ್ಫಾರ್ಮ್ ಮಾಡ್ಬೇಕಂದ್ರೆ ಆ ಯೋಚನೆನೂ ಇಲ್ಲ. ಪ್ರಿಪೇರಿಂಗ್ ಆಗಿರ್ತೀವಿ, ಆದ್ಮೇಲೆ ಅಲ್ಲೋಗಿ ಏನ್ ಮಾಡ್ತೀವಿ ಅನ್ನೋದು ಅಷ್ಟೇ ಮ್ಯಾಟರ್ ಆಗುತ್ತೆ ನನಗೆ. ಸೊ ಲೈವ್ ಆಡಿಯನ್ಸ್ ಮುಂದೆ ಮಾಡುವಾಗ ಆಕ್ಚುಲಿ ನಮ್ ತಪ್ಪಾದ್ರೆ ನಾವು ಮತ್ತೆ ಮಾಡ್ಲಿಕ್ಕೆ ಆಗಲ್ಲ, ಅದು ನಮಗೆಲ್ಲ ಗೊತ್ತಲ್ವಾ.
ಹಾ
ಕ್ಯಾಮ್ರಾದಲ್ಲಿ ಅಟ್ಲೀಸ್ಟ್ ಒಂದು ರೀಟೇಕ್ ಆದ್ರೂ ಇರುತ್ತೆ, ನಾವು ಮತ್ತೆ ಕರೆಕ್ಟ್ ಮಾಡ್ಕೊಂಡು ನೆಕ್ಸ್ಟ್ ಅಲ್ಲಿ ಮಾಡ್ಬೋದು. ಸೊ ನಾನು ಆಲ್ರೆಡಿ ಲೈವ್ ಅಲ್ಲಿ ಅಷ್ಟು ಅಭ್ಯಾಸ ಇದ್ದವಳು, ನನಗೆ ಸಿನಿಮಾದಲ್ಲಿ ಏನು ಭಯ ಆಗ್ಲಿಲ್ಲ.
ನಿಮ್ಗೆಲ್ಲೋ ಒಂದ್ ಕಡೆ ಕನ್ನಡ ಇಂಡಸ್ಟ್ರಿಗೆ ನಾನು ಕೂಡ ಒಂದು ಗಟ್ಟಿಯಾದ ನಟಿಯಾಗಿ, ನಾಯಕ ನಾಯಕಿ ನಟಿಯಾಗಿ ನಾನು ನಿಲ್ತೀನಿ ಅನ್ನೋದು ಎಲ್ಲೋ ಒಂದ್ ಕಡೆ ನಿಮ್ ಕಡೆ ಒಂದು ಕಾನ್ಫಿಡೆಂಟ್ ಇದೆಯಾ?
ಹ್ಮ್ ಹ್ಮ್ ಅದನ್ನ ನಾನು ನನ್ನ ಕಡೆಯಿಂದ ನಾನು ಹೇಳ್ಬೋದು, ಹೌದು, ನನಗೆ ಅಷ್ಟು ಕಾನ್ಫಿಡೆನ್ಸ್ ಇದೆ.
ಹ್ಮ್ ಹ್ಮ್
ಸ್ಕ್ರಿಪ್ಟ್ಗಳು ಒಳ್ಳೊಳ್ಳೆ ಪಾತ್ರಗಳು ನನಗೆ ಕೊಟ್ಟು ನನಗೆ ಮಾಡಿಸೋದಿದ್ರೆ ನಾನು ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನನಗಿದೆ.
ಹ್ಮ್ ಹ್ಮ್
ಆದ್ರೆ ಇಂಡಸ್ಟ್ರಿನಲ್ಲಿ ಏನ್ ನಡೆಯುತ್ತೆ ಅನ್ನೋದಕ್ಕೆ ನಾನು ಇವಾಗ ಉತ್ತರ ಕೊಡ್ಲಿಕ್ಕೆ ಆಗೋದಿಲ್ಲ.
ಆಗೋದಿಲ್ಲ.
ಆಡಿಯನ್ಸ್ ನೋಡ್ಬೇಕು. ಹಾಗೆ ನಮಗೆ ಡೆಫಿನೆಟ್ಲಿ ಇದೆ, ಡೆಫಿನೆಟ್ಲಿ ಇದೆ.
ಅಲ್ಲ, ನಿಮ್ಮ ಒಂದು ಸೆಲ್ಫ್ ಕಾನ್ಫಿಡೆಂಟ್ ಕೇಳಿದ್ ನಾನು.
ಯಾಕಂದ್ರೆ ಒಂದು ನನಗೆ ತುಂಬಾ ಫೌಂಡೇಶನ್ ಇರೋದು ಭರತನಾಟ್ಯಮಿಂದ. ಸೊ ನಾನು ತುಂಬಾ ವರ್ಷಗಳಿಂದ ಈ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ.
ಹ್ಮ್ ಹ್ಮ್
ಸೊ ಅದ್ರ ಮುಖಾಂತರ ಹೇಳ್ಬೇಕಂದ್ರೆ ನನಗಿದೆ ಕಾನ್ಫಿಡೆನ್ಸ್.
ಕುಮಾರಿಯಾಗಿ ಆಕ್ಟ್ ಮಾಡ್ಬಿಟ್ಟು ಮನೆಗೆ ಹೋಗ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಕುಮಾರಿಯಾಗಿ ಸ್ವಲ್ಪ ಉಳಿತಾ ಇದ್ರಾ ಇಲ್ಲ ಬೇರೆ ತರ ಏನಾದ್ರು ಚೇಂಜಸ್ ಇರ್ತಿತ್ತು?
ಹ್ಮ್ <laughs> ಇಲ್ಲ, ಆಕ್ಚುಲಿ ನನಗೆ ಕೆಲವು ವಿಷಯಗಳಲ್ಲಿ ಕುಮಾರಿ ನಾನು ತುಂಬಾ ಸಿಮಿಲರ್ ಆಗ್ತೀವಿ. ನಮ್ಮ ಯೋಚನೆಗಳು ಅವ್ರು ಹೇಗೆ, ಓಕೆ ನಾನು ಇವಾಗ ತುಂಬಾ ಹೇಳ್ಬಿಟ್ರೆ ನಾನು ಜನಗಳಿಗೆ ನಿಮ್ಗೆ ಎಲ್ಲರಿಗೂ ಗೊತ್ತಾಗುತ್ತೆ, ನೀವು ನನ್ನ ಅಲ್ಲೇ ಕರ್ಕೊ ಬರ್ತಾ ಇದ್ದೀರಾ. ಕುಮಾರಿ ಅವರ ಕೆಲವು ಥಾಟ್ಸ್ ನನ್ನ ಥಾಟ್ಸ್ ತುಂಬಾ ಮ್ಯಾಚ್ ಆಗುತ್ತೆ. ಅದೇ ಸಿಟ್ಟು ಡೆಫಿನೆಟ್ಲಿ ಮ್ಯಾಚ್ ಆಗಲ್ಲ.
ಹ್ಮ್ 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 ಓಕೆ
ಕುಮಾರಿ ಅವ್ರಿಗೆ ಸ್ವಲ್ಪ ಸಿಟ್ಟು ಜಾಸ್ತಿ, ನನಗೆ ಅಷ್ಟೊಂದು ಬರಲ್ಲ. ಬಟ್ ಯಾ, ಅಂದ್ರೆ ಪಾತ್ರ ತರಾನೇ ನಾನು ಇದೀನಿ ಅಂತ ಅಲ್ಲ, ಬಟ್ ಕೆಲವು ಪಾತ್ರದ ಕೆಲವು ತುಣುಕುಗಳು ನಾನು ಕುಮಾರಿ ಇಬ್ರು ಒಂದೇ ತರ ಅಂತ ಅನ್ಸ್ತೀವಿ, ಡೆಫಿನೆಟ್ಲಿ ಅನ್ಸ್ತೀವಿ.
ಅನ್ನಿಸ್ತೀರಾ? ಮ್ಯಾಮ್, ಇಡೀ ನಿಮ್ಮ ಕೆರಿಯರ್ಗೆ ಒಳ್ಳೇದಾಗ್ಲಿ, ಈ ಸಿನಿಮಾಕ್ಕೂ ಕೂಡ ಒಳ್ಳೇದಾಗ್ಲಿ ಅಂತ ನಮ್ಮ ಮಾಧ್ಯಮ ಮಿತ್ರರ ಕಡೆಯಿಂದ ನಿಮಗೆ ಹಾರೈಸ್ತಾ ಇದೀವಿ.
ತುಂಬಾ thanks, ತುಂಬಾ ಧನ್ಯವಾದ.
Thank you, thank you so much.
ನೀವೆಲ್ಲ ಬಂದಿದ್ದು ನಮಗೆ ತುಂಬಾ ಖುಷಿ.